اوه بابا ميلام تما نے مڑ ڪيو تما واسا مڙي بيٺا نه هين ها هلي هلي ڪتا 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 هين ها هلي هلي ڪ ಎಲ್ಲಿ ಇಲ್ಲೇ ಕೂತಿದ್ದೀರಾ ನೀವು ಇವತ್ತೇ ಬಂದಿರೋದು ನಾನು ನೀವನ್ನೆಲ್ಲ ಆಚೆ ಕಳ್ಸಿಬಿಟ್ಟು ಮಾತಾಡ್ಬೋದಾಗಿತ್ತು ಅವಶ್ಯಕತೆ ಇಲ್ಲ ನನಗೆ ನಾವ್ ಯಾವಾಗ್ಲೂ ಕನ್ನಡಿ ತರ ಇರಬೇಕು

ನಾನು ಮೊನ್ನೆ ಒನ್ ಅವರ್ ಮಾತಾಡಿದ್ದೀನಿ ಅವ್ರ ಹತ್ರ ಇವ್ರು ಅಲ್ಲದೇ ಪರ್ಸನಲ್ ಆಗಿ ನೋಡಿ ಬಂದು ಕರ್ಕೊಂಡು ಹೋಗಿ ಹಂಗೆ ನಿಮ್ಗೆ ಗೊತ್ತಾಗ್ತಾ ಇಲ್ಲ ಸರ್ ನಾನು ಹೇಳೋದು ನೀವು ಅರ್ಥ ಮಾಡ್ಕೊಳ್ಳಿ ಅಂತ ಅವರು ನನಗೊಂದು ಸ್ವಲ್ಪ ಮರ್ಯಾದೆ ಇದೆ ಹೆಂಗೋ ಗೊತ್ತೋ ಬರ್ತಿಲ್ಲ ಅವರೆಲ್ಲ ನನಗೊಂದು ಬಸ್ ಬಿಟ್ಟು ಕೊಡ್ತಾರೆ ಕರ್ನಾಟಕದ ಜನ ನನಗೊಂದು ಮರ್ಯಾದೆ ಕೊಡ್ತಾರೆ ಆಯ್ತಾ ನೀನು ಏನೂ ಮಾಡಿಲ್ಲ ಇನ್ನೇನು ಮಾಡಿಲ್ಲ ಏನು ಮಾಡಬಾರ್ದು ಅಂತ ನಾನು ಹೇಳ್ತಿರೋದು ಇಲ್ಲ ನಮಗೆ ಮರ್ಯಾದೆ ಏನು ಕೇಳೋ ಒಂದು ಒಳ್ಳೆ ಆಶ್ರಮ ಬಂದ ಕಷ್ಟ ಕೈ ಹಿಡಿತಾರೆ ಅಂತ ನೀವು ಬೆಳಿಗ್ಗೆ ಅಂದರೆ ನಾನು ಹೋಯ್ತೀನಿ ನಾನು ಅಲ್ಲೋಗ್ತೀನಿ ನನಗೆ ಅಲ್ಲೋಗ್ಬೇಕು ಇಲ್ಲವೂ ದಯವಿಟ್ಟು ಹೊರಟು ಬಿಡ್ತಾಯಿದ್ದೆ ನಾನು ನಾನು ಕೆಟ್ಟೋನಾದರೂ ಪರವಾಗಿಲ್ಲ ನಾನು ಕೆಟ್ಟೋನಾದರೂ ನಿಮ್ಮ ದುಷ್ಟು ನಾನು ಕೆಟ್ಟವ್ನಾದರೂ ನನಗೇನು ಬೇಜಾರಿಲ್ಲ ಒಂದ್ಸತಿ ಸತಿ ಕಾಲಿಡಿಬೋದು ಎರಡು ಸತಿ ಕಾಲಿಡ್ಬೋದು ಪ್ರತಿದಿನ ನಿನ್ನ ಕಾಲಿಡಿಯೋದಿಲ್ಲ ಪ್ರತಿದಿನ ಬಂದು ಫೋನ್ ಮಾಡುವ ತಕ್ಷಣ ಮಾಡಕ್ ಆಗಲ್ಲ ಏನ್ ಆಗ್ತದ ಇಲ್ಲ ಅವ್ರಿಗ ಮನ್ಸಿರ್ಬೇಕು ಇಲ್ಲ ನಿನ್ ದೃಢವಾದ ಮನ್ಸಿರ್ಬೇಕು ನಾನು ಇಲ್ಲಿದ್ದೇನೋ ಒಂದು ನಾನು ಆಚೆ ಬಂದಿದ್ರು ನಾನೇ ಒಂದ್ ಮನುಷ್ಯ ನಾನು ನಾಲ್ಕು ಜನಕ್ಕೆ ಸಹಾಯ ಮಾಡ್ತೀನಿ ಅನ್ನೋದು ನಿನ್ನಲ್ಲಿ ಇರ್ಬೇಕು ಈಗ ನಿನ್ನಂಗೆ ಕಷ್ಟದಲ್ಲಿ ಎಷ್ಟ್ ದಿನ ಹೆಚ್ಚನ ಇಲ್ಲ ಇಲ್ಲಿ ಬಂದಾಗಿಂದ ಒಂದು ದಿನ ಏನಾದ್ರು ಯಾರ್ದಾರ ಬಾಮಾ ನೀ ಬಟ್ಟೆ ಒಗ್ಬಡ್ಲಾ ಅಂತ ಕೇಳ್ದ ಇಲ್ಲಿ ಯಾರ್ಗಾರ ಒಂಚೂರು ತಲೆ ಹೊತ್ತದ ಒಳ್ಳೆ ಯಾರಿಗಾರ ಒಂಚೂರು ಜಡೆ ಹಾಕದ ಮಾಡ್ದಮ್ಮ ಇಷ್ಟಮ್ಮ ಏಜು ನಿಮ್ಗೆ ನಿನ್ ತಾಯಿ ಎಂದಿರ್ತಾರ ಎಷ್ಟ್ ಜನ ಅವ್ರಿಲ್ ಒಂದಿನ ಮಾಡ್ದ ಯಾರಿಗಾರ ಮತ್ ನಿನ್ ಕಷ್ಟಕ್ಕೆ ಮಾತ್ರ ಬೇರೆಯವ್ರು ಸ್ಪಂದಿಸ್ಬೇಕು ಅದೇ ಸ್ಪಂದಿಸ್ತಾರ ಅಲ್ವಾ ಸರ್ ನಾನು ಕೇಳ್ತಿರೋದು ಈಗ ಎಷ್ಟು ಜನ ವಯಸ್ಸಾಗಿರೋಲ್ಲಿದ್ದಾರೆ ನಿನ್ ಬಂದ ಅಲ್ಲೇ ಒಂದ್ ವಾರ ಆಯ್ತು ಅಜ್ಜಿ ಒಂಚೂರು ಎಣ್ಣೆ ಹಾಕದ ಆ ಅಜ್ಜಿ ಇದ್ದಿರೋದ್ರೆ ಮೂಗು ಮುಚ್ಕೊಂತೀಯ ಏನ್ ತಿಂತೀವಿ ನಾವು ನೆಲೆ ಬಿದ್ದೋದ್ವಿ ಅಂದರೆ ನಾವೆಲ್ಲದಕ್ಕೂ ತಾಗ್ದು ಎಲ್ಲವನ್ನು ಸ್ವೀಕರಿಸಕ್ಕೆ ರೆಡಿಯಾಗಿರ್ಬೇಕು ಕಷ್ಟ ಬರಲಿ ಸುಖ ಬರಲಿ ಮಳೆ ಬರಲಿ ಗಾಳಿ ಬರಲಿ ಚಳಿ ಬರಲಿ ಎಲ್ಲವನ್ನ ತಡ್ಕೊಳ್ಳೋ ಶಕ್ತಿ ನಮ್ಮಲ್ಲಿ ಇರಬೇಕು ಏನು ಸರ್ ಈಗ ನಾವು ಇರೋದೇ ಕಷ್ಟದಲ್ಲಿ ನಾವು ಅರ್ಥ ಮಾಡ್ಕೊಂಡಿಲ್ಲ ಅಂದ್ರೆ ಏನು ಸರ್ ಅದು ಇಲ್ಲ ಏನಾರ ಇಲ್ಲಿ ಕೆಲಸ ಮಾಡು ಅಂತ ಹೇಳ್ತಾವ್ರಾ ಹೇಳ್ತವ್ರೆ ನಮ್ಮ ಊಟ ಮಾಡ್ತೀವಿ ಆರಾಮಾಗಿ ನಿದ್ದೆ ಮಾಡ್ತೀವಿ ಇದಕ್ಕಿಂತ ವ್ಯವಸ್ಥೆ ಇನ್ನೇನ್ ಮಾಡ್ಬೇಕು ನಾನು ಯಾರ ಮನೆಯಾಗ್ತಿ ಹೇಳುವ ಹಳದ್ರಿಂದ ಏನು ಪ್ರಯೋಜನ ಇಲ್ಲ ಏನ್ ಕಳ್ತೀರ ಇಲ್ಲಿ ನಾವು ಕೋಳಿ ಕತ್ತ ಹ್ಮ್ ಹೋಗುವ ಫ್ರೀ ಆಗಿರ್ತಾರೆ ನಿಮ್ ತಾಯಿನೂ ಬರಕ್ ಕಡೆ ಇಲ್ಲ ನಿಮ್ಮ ಯಜಮಾನರು ಬರಕಡಿ ಇಲ್ಲ ಅಂದ್ಮೇಲೆ ಅಟ್ಲೀಸ್ಟ್ ನೀನ್ ಕೊನೆದಾಗ ಇಲ್ಲೇ ಇರ್ತೀನ ಅಂತ ಹೇಳ್ಬೇಕು ನೀನ್ ಅದಕ್ಕೆ ರೆಡಿ ಇಲ್ವಲ್ಲ ನಾನೇನ್ ಮಾಡ್ಲಿ ನಾನೇ ಮಾಡ್ಲವ

ಅವ್ರ ದೇವ್ರ ಮಕ್ಕಳನ್ನ ನೋಡ್ಕೊಡೋರು ಅವರು ಹೇಳ್ತೀನಿ ಏನ್ ಅಂತ ನನಗೆ ಹಾತಾ ಇಲ್ಲ ದೇವ್ರ ಪೂಜೆ ಮಾಡೋಕ್ಕಿಂತ ಇಲ್ಲಿ ವಯಸ್ಸದವ್ರು ಮಾಡಕ್ಟ್ ಕರೆಕ್ಟಾಗಿ ಇಟ್ಕೊಂಡು ನಾನು ಜನಕ್ಕೆ ಸೇವೆ ಮಾಡ್ತೀನಿ ಅನ್ನಿದ್ರೆ ಈ ಮೀರಾಮ ಸುಮ್ಮನೆ ಕೂರ್ಸ್ ಅಂತೂ ಉಂಟಾ ಕೊಡೋಲ್ಲ ಇದು ಸತ್ಯ ಸತ್ಯವಾಗುತ್ತಿದೆ ಆಯ್ತಾ ಈ ಕೈಲಾಗಿದ್ದು ತುಂಬಾ ಜನ ಅವ್ರಿಗೆ ನಾವು ಕೊಡ್ತಾ ಇದ್ವಿ ನೀನು ಅವ್ರ ತರ ಮಲ್ಕೊಳಂಗಿದ್ರೆ ನಿಮ್ ಅವಶ್ಯಕತೆ ಇಲ್ಲ ನೀನ್ ಏನಾ ಮಾಡೋ ಕೈಲಾಗಿದ್ದು ನಾಳೆ ಮತ್ತೆ ನಾನು ಹೋಯ್ತೀನಿ ಫೋನ್ ಮಾಡು ಏನು ಮಾಡು ಅಂದ್ರೆ ನಾನು ಖಂಡಿತ ಮಾಡಲ್ಲ ಖುಷಿ ಇದ್ರೆ ನಿಮ್ ಗಂಡನೇ ಬರ್ಬೇಕು ಮಾತಾಡೋ ಕೆರಳಿ ವಾರಕ್ಕೊಂದ್ಸತಿ ಯಾರಿಗೆ ಫೋನ್ ಮಾಡ್ತೀವಿ ವಾರಕ್ಕೊಂದ್ಸರ್ತಿ ಮಾಡ್ಬೇಕಾ ಆಯ್ತು